ಹಾಯ್ ಫ್ರೆಂಡ್ಸ್, karunya kannada ಕಿಚನ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಈ ದಿನ ತೊಂಡೆಕಾಯಿ ಫ್ರೈನ ಈಸಿಯಾಗಿ ಬೇಗನೆ ಹೇಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಒಲೆ ಮೇಲೆ ಕಡಾಯಿ ಇಟ್ಟು 3 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದ್ಮೇಲೆ 1 ಸ್ಪೂನ್ ಸಾಸಿವೆ ಜೀರಿಗೆಯನ್ನು ಹಾಕಿ, ಅದು ಚಿಟಪಟ ಅಂದಾದಮೇಲೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಇದರಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೋಬೇಕ್ರಿ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಇದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿ, ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹೀಗೆ ಹಾಕ್ಕೊತಿದ್ದೀನಿ ರೀ. ಯಾಕಂದರೆ ಬೇಗ ಸ್ವಲ್ಪ ಈರುಳ್ಳಿ ಬೆಳೆಯುತ್ತೆ. ಹಾಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡ್ರಿ. ನಾನು ತೊಂಡೆಕಾಯಿ ಬಂದುಬಿಟ್ಟು ಅರ್ಧ ಕೆಜಿ ತೊಗೊಂಡೀನಿ ರೀ. ನೋಡಿರಿ, ಅರ್ಧ ಕೆಜಿ ತೊಗೊಂಡು ನಾನು ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ಹೀಗೆ ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ ರೀ. ಈಗ ಇವನ್ನೆಲ್ಲ ಕಡಾಯಲ್ಲಿ ಹಾಕ್ಕೊಂಡು ಒಂದು ಸಾರಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು 5 ನಿಮಿಷ ಮುಚ್ಚಳ ಹಾಕಿ ಹಾಗೆ ಲೋ ಫ್ಲೇಮಲ್ಲಿ ಬಿಡಬೇಕ್ರಿ. ಒಂದು 5 ನಿಮಿಷ ಆದಮೇಲೆ ಈ ಮುಚ್ಚಳ ತೆಗೆದು ನೋಡಿರಿ, ಈ ರೀತಿ ಎಲ್ಲ ಆಗಿರ್ತವೆ. ಈಗ ಒಂದು ಸಾರಿ ಎಲ್ಲ ನೀವು ಒಂದು ಸಾರಿ ಕಲಿಸ್ಕೊಂಡು ನೋಡಿರಿ, ಎಲ್ಲಿನೂ ತಳ ಹಿಡ್ದಿಲ್ಲ ರೀ. ನೀವು ಪಾತ್ರೆ ಸ್ವಲ್ಪ ದಪ್ಪ ಇರೋ ಪಾತ್ರೆ, ತಳ ದಪ್ಪ ಇರುವಂಥ ತೆಗೆದುಕೊಂಡ್ರೆ ನಿಮಗೆ ಅನುಕೂಲ. ಈಗ ಮತ್ತೆ ನಾನೊಂದು 10 ನಿಮಿಷ ಮುಚ್ಚಿ ಹಾಕಿ ಇಡ್ತಿದ್ದೀನಿ ರೀ. ನೋಡಿರಿ, ಒಂದು 10 ನಿಮಿಷ ಆದಮೇಲೆ ತೆಗೆದು ನೋಡೀನಿ, ಇನ್ನು ಅರ್ಧ ಪರ್ಸೆಂಟ್ ಮುಕ್ಕಾಲು ಪರ್ಸೆಂಟ್ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಬಂದುಬಿಟ್ಟು 1 ಸ್ಪೂನ್ ಧನಿಯಾವನ್ನು ಹಾಕಿರಿ. ನೀವು ಖಾರ ಬಂದುಬಿಟ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೋರಿ. ನಾನು 1 ಸ್ಪೂನ್ ಹಾಕ್ಕೊತಿದ್ದೀನಿ ರೀ, ನಮ್ಗೆ ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಒಂದ್ಸರಿ ಕಲಿಸ್ಕೋರಿ. ಇಷ್ಟೇ ರೀ. ಇದೆಲ್ಲ ಕಲಿಸ್ಕೊಂಡು ಆದಮೇಲೆ ಇದಕ್ಕೆ ಏನು ಹಾಕಬೇಡ್ರಿ, ಇವೆರಡೇ ಹಾಕಿದ್ರೆ ಸಾಕು. ಈಗ ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಹಾಗೆ ಬಿಡಿರಿ. 5 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ನೋಡಿರಿ, ರೆಡಿ ಆಗಿದೆ. ಈಗ ಈ ತೊಂಡೆಕಾಯಿ ಫ್ರೈ ಬಂದುಬಿಟ್ಟು ಅನ್ನ ಸಾರು ಜೊತೆಗೆ ಆದರೂ ಉಣ್ಬೋದು, ಇಲ್ಲ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಉಂಡ್ರೂ ಚೆನ್ನಾಗಿರ್ತೈತೆ ರೀ. ಜಸ್ಟ್ ಅನ್ನದ ಜೊತೆಗೆ ಉಂಡ್ರೂ ಭಾಳ ರುಚಿಕರವಾಗ್ತೈತೆ ರೀ. ಇದು ಬೇಗ ಕ್ವಿಕ್ಕಾಗಿ ಆಗ್ತೈತೆ ರೀ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಧನ್ಯವಾದಗಳು.